ಗಾಯತ್ರಿ ನಿವಾಸದಲ್ಲಿ ನಿರ್ಮಿಸಲಾದ ಗುಡಿಯಲ್ಲಿ ಪಂಡಿತರು ಅಮ್ಮ ದುರ್ಗೆಯ ಮುಂದೆ ನಿಂತು ಪೂಜೆಯನ್ನು ಮಾಡುತ್ತಿದ್ದರು. ಅವರ ಬಳಿಯೇ ಕ್ರೀಮ್ ಬಣ್ಣದ ರೇಷ್ಮೆ ಸೀರೆಯನ್ನು ಉಟ್ಟುಕೊಂಡಿದ್ದ ಗಾಯತ್ರಿ ದೇವಿಯವರು ಕೈಮುಗಿದು ನಿಂತಿದ್ದರು. ಕೊರಳಲ್ಲಿ ಬೆಲೆ ಬಾಳುವ ಮುತ್ತಿನ ಹಾರ ಹಾಗೂ ಕಿವಿಯಲ್ಲಿ ದೊಡ್ಡದಾದ ಚಿನ್ನದ ಓಲೆಯನ್ನು ಧರಿಸಿರುವ ಗಾಯತ್ರಿ ದೇವಿಯನ್ನು ಕಂಡರೆ ಯಾರಿಗಾದರೂ ಆಕೆ ದೊಡ್ಡ ಮನೆತನದವಳೆಂದು ಅರ್ಥವಾಗುತ್ತಿತ್ತು. ಅವರ ಮನೆಯ ಎಲ್ಲ ಸೇವಕರು ಕೂಡ ಕೈಮುಗಿದು ಅವರ ಹಿಂದೆ ನಿಂತಿದ್ದರು. ಗಾಯತ್ರಿ ದೇವಿಯ ಗಮನ ಅವರ ಮನೆಯ ಬಾಗಿಲ ಮೇಲಿತ್ತು. ಮತ್ತೆ ಮತ್ತೆ ಬಾಗಿಲ ಕಡೆ ನೋಡುತ್ತಿದ್ದರು. ಯಾರದೋ ಬರುವಿಕೆಯನ್ನು ಎದುರು ನೋಡುವಂತಿತ್ತು. ಆರತಿ ಮುಗಿದ ಕೂಡಲೇ ಪಂಡಿತರು ಗಾಯತ್ರಿ ದೇವಿಗೆ ಆರತಿಯನ್ನು ಕೊಡುವಾಗ ಕೇಳಿದರು, ಗಾಯತ್ರಿಯವರೇ, ಮಧುಮಿತ ಇವತ್ತು ಇನ್ನೂ ಬಂದಿಲ್ಲವೇ ಎಂದು. ಗಾಯತ್ರಿಯವರು ಆರತಿಯನ್ನು ತೆಗೆದುಕೊಳ್ಳುವಾಗ ಮಧುಮಿತ ಇದುವರೆಗೆ ಯಾಕೆ ಬಂದಿಲ್ಲ ಎಂದು ನಾನು ಕೂಡ ಅದನ್ನೇ ಯೋಚಿಸುತ್ತಿದ್ದೆ ಪಂಡಿತರೇ. ಪ್ರತಿದಿನ ಬೆಳಿಗ್ಗೆ ಆರು ಗಂಟೆಗೆ ಬರುತ್ತಾಳೆ. ಆದರೆ ಇಂದು ಪೂಜೆ ಕೂಡ ಮುಗಿದಿದೆ. ಆದರೆ ಅವಳು ಇನ್ನೂ ಬಂದಿಲ್ಲ. ಖಂಡಿತವಾಗಿ ಏನೋ ಸಮಸ್ಯೆಯಾಗಿರಬೇಕು. ಇಲ್ಲದಿದ್ದರೆ ಅವಳು ಎಂದಿಗೂ ತಡ ಮಾಡುತ್ತಿರಲಿಲ್ಲ. ಇಷ್ಟು ಹೇಳಿ ತನ್ನ ಕೆಲಸದಾಳು ರಮೇಶ್ಗೆ ಹೇಳಿದರು. ರಮೇಶ್, ಮಧುಮಿತೆಗೆ ಫೋನ್ ಮಾಡಿ ಅವಳು ಇನ್ನೂ ಯಾಕೆ ಬಂದಿಲ್ಲ ಎಂದು ಕೇಳು ಎಂದರು. ಆಯ್ತು ಅಮ್ಮ ಎಂದು ಹೇಳಿ ರಮೇಶ್ ತಕ್ಷಣ ಅಲ್ಲಿಂದ ಹೊರಟು ಹೋದ. ಗಾಯತ್ರಿಯವರು ಗಲಿಬಿಲಿಗೊಂಡು ಲಿವಿಂಗ್ ರೂಮಿನಲ್ಲಿದ್ದ ದೊಡ್ಡ ಸೋಫಾದ ಮೇಲೆ ಕುಳಿತರು. ಹತ್ತಿರ ನಿಂತಿದ್ದ ಅವಳ ಸೇವಕಿ ಸೀಮಾ ಅವರನ್ನು ಕೇಳಿದಳು, ಅಮ್ಮ, ನಾನು ನಿಮಗೆ ತಿಂಡಿ ತಂದು ಕೊಡಲೇ ಎಂದು. ಗಾಯತ್ರಿಯವರು ಉತ್ತರ ಕೊಡದೆ ಸೋಫಾದ ಬಳಿಯ ಟೇಬಲ್ ಮೇಲೆ ಇಟ್ಟಿದ್ದ ಫೋನ್ ರಿಸೀವರ್ ಎತ್ತಿಕೊಂಡು ನಂಬರ್ ಡಯಲ್ ಮಾಡಲು ಶುರು ಮಾಡಿದರು. ಇನ್ನೊಂದು ಕಡೆ ಫೋನ್ ರಿಂಗಣಿಸುತ್ತಿದ್ದರೂ ಯಾರೂ ಫೋನು ತೆಗೆಯುತ್ತಿರಲಿಲ್ಲ. ಅವರು ಮತ್ತೆ ಮತ್ತೆ ಪ್ರಯತ್ನಿಸಿದರು. ಆದರೆ ಈ ಬಾರಿಯೂ ಯಾರೂ ಫೋನು ಎತ್ತಲಿಲ್ಲ. ಗಾಯತ್ರಿ ದೇವಿಯವರು ಬೇಸರಗೊಂಡು ರಿಸೀವರನ್ನು ಮೇಜಿನ ಮೇಲೆ ಇಟ್ಟರು. ಹತ್ತಿರ ನಿಂತಿದ್ದ ಸೀಮಾ ಮತ್ತೆ ಕೇಳಿದಳು, ಅಮ್ಮ, ನೀವು ಔಷಧಿ ಕೂಡ ತೆಗೆದುಕೊಳ್ಳಬೇಕಾಗಿದೆ. ನಾನು ನಿಮ್ಮ ಉಪಹಾರವನ್ನು ತಂದುಕೊಡುತ್ತೇನೆ. ಗಾಯತ್ರಿಯವರು ಕೋಪದಿಂದ ಹೇಳಿದರು, ನನಗೆ ಹಸಿವಿಲ್ಲ, ಹೋಗು ನೀನು ಎಂದರು. ಯಾಕೆ ಹಸಿವಾಗುತ್ತಿಲ್ಲ ನಿಮಗೆ ಎನ್ನುವ ದನಿಯನ್ನು ಕೇಳಿದ ಗಾಯತ್ರಿ ದೇವಿ ಬಾಗಿಲ ಕಡೆಗೆ ನೋಡಿದರು. ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷದ ಹುಡುಗಿ ಹಳದಿ ಬಣ್ಣದ ಶರ್ಟ್, ಕುರ್ತಾ ಮತ್ತು ಚೂಡಿದಾರ್ ಧರಿಸಿ ಬಾಗಿಲಲ್ಲಿ ನಿಂತಿದ್ದಳು. ಅವಳ ಕುತ್ತಿಗೆಗೆ ಹಸಿರು ಬಣ್ಣದ ಸ್ಕಾರ್ಫ್ ಇತ್ತು. ಬೆಳ್ಳಗಿನ ಮೈಬಣ್ಣ, ಕಡು ಕಪ್ಪು ಕಣ್ಣುಗಳು, ಅವುಗಳ ಮೇಲೆ ಸ್ವಲ್ಪ ಕಾಡಿಗೆಯನ್ನು ಹಚ್ಚಿತ್ತು. ಅವಳ ಬಲಭುಜದ ಮೇಲೆ ಉದ್ದನೆ ಜಡೆ ನೇತಾಡುತ್ತಿತ್ತು. ಗುಲಾಬಿ ಬಣ್ಣದ ತುಟಿಗಳ ಮೇಲೆ ತಿಳಿ ಗುಲಾಬಿ ಬಣ್ಣದ ಲಿಪ್ಸ್ಟಿಕ್ಕನ್ನು ಹಚ್ಚಲಾಗಿತ್ತು.
ಅವಳ ಮುಖದ ಮೇಲೆ ಬೀಳುವ ಕೂದಲಿನ ಎಳೆ ಅವಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚಿಸುತ್ತಿತ್ತು. ಭುಜದ ಮೇಲೆ ಬ್ಯಾಗ್ ನೇತು ಹಾಕಿಕೊಂಡು ಕೈಯಲ್ಲಿ ಚಪ್ಪಲಿಯನ್ನು ಹಿಡಿದುಕೊಂಡು ನಿಂತಿದ್ದಳು. ಗಾಯತ್ರಿಯವರು ಅವಳನ್ನು ನೋಡಿದ ತಕ್ಷಣ ಮುಗುಳ್ನಕ್ಕು ಹೇಳಿದರು, ಮಧು ಎಂದು. ಮಧುಮಿತ ಚಪ್ಪಲಿಯನ್ನು ಬಾಗಿಲ ಬಳಿ ಎಸೆದು ಒಳಗೆ ಬಂದಳು. ಗಾಯತ್ರಿಯವರ ಪಾದಗಳನ್ನು ಮುಟ್ಟಿ ಗುಡ್ ಮಾರ್ನಿಂಗ್ ಅಜ್ಜಿ ಎಂದಳು. ಗಾಯತ್ರಿ ದೇವಿಯವರು ಮುಗುಳ್ನಗುತ್ತಾ ಮಧುವಿನ ತಲೆಯನ್ನು ಮುದ್ದಿಸುತ್ತಾ ಹೇಳಿದರು, ಗುಡ್ ಮಾರ್ನಿಂಗ್ ಮಗಳೇ. ಅಂದ ಹಾಗೆ ಈ ಚಪ್ಪಲಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಯಾಕೆ ನಿಂತಿದ್ದೀಯಾ? ಹಾಗೆ ಇವತ್ತು ಇಷ್ಟು ಲೇಟ್ ಯಾಕೆ ಆಯಿತು? ಗಾಯತ್ರಿಯವರು ಸೋಫಾದಿಂದ ಎದ್ದು ಕೇಳಿದರು. ಮಧುಮಿತ ಮುಗುಳ್ನಗುತ್ತಾ ಮುಗ್ಧವಾಗಿ ಉತ್ತರಿಸಿದಳು, ಅಜ್ಜಿ, ಅದೇನಾಯಿತು ಅಂದರೆ ಇವತ್ತು ದಿನ ಬರುತ್ತಿದ್ದ ಬಸ್ಸು ತಪ್ಪಿ ಹೋಗಿ ಇಲ್ಲಿ ತನಕ ನಡೆದುಕೊಂಡೇ ಬರುವಂತಾಯಿತು. ಮತ್ತು ನನ್ನ ಈ ಚಪ್ಪಲಿ ಇದು ದಾರಿಯಲ್ಲಿ ನನಗೆ ದ್ರೋಹ ಮಾಡಿಬಿಟ್ಟಿತು, ಅಂದರೆ ಮುರಿದು ಹೋಯಿತು ಅಂದಳು. ಗಾಯತ್ರಿಯವರು ಕೆಳಗೆ ಬಾಗಿ ಮಧುವಿನ ಚಪ್ಪಲಿಯನ್ನು ನೋಡುತ್ತಾ ಹೇಳಿದರು, ಮಗಳೇ, ಇವು ಸಂಪೂರ್ಣವಾಗಿ ಮುರಿದು ಹೋಗಿವೆ. ನೀನು ಅದನ್ನು ದಾರಿಯಲ್ಲಿ ಯಾವುದಾದರೂ ಡಸ್ಟ್ಬಿನ್ನಿಗೆ ಬಿಸಾಡಬೇಕಾಗಿತ್ತು. ಹಾಗೆ ನೀನು ಯಾಕೆ ಕಾಲ್ನಡಿಗೆಯಲ್ಲಿ ಬಂದಿದ್ದೀಯಾ? ಯಾವುದಾದರೂ ಆಟೋದಲ್ಲಿ ಬರಬಹುದಿತ್ತು ಎಂದರು. ಅವರ ಮಾತಿಗೆ ಮುಗುಳ್ನಗುತ್ತಾ ಮಧುಮಿತ ತನ್ನ ಬ್ಯಾಗನ್ನು ಸೋಫಾದ ಮೇಲೆ ಇಟ್ಟು ಅಡುಗೆ ಮನೆಯತ್ತ ಸಾಗುತ್ತಾ ಹೇಳಿದಳು, ಅಜ್ಜಿ, ಚಪ್ಪಲಿ ಅಷ್ಟೊಂದು ಮುರಿದಿಲ್ಲ, ನಾನು ವಾಪಸ್ ಹೋಗುವಾಗ ದಾರಿಯಲ್ಲಿ ಸರಿಪಡಿಸಿಕೊಳ್ಳುತ್ತೇನೆ. ಇದನ್ನು ಹೇಳುತ್ತಾ ಮಧು ಅಡುಗೆ ಮನೆಯಲ್ಲಿ ವಾಶ್ ಬೇಸಿನ್ ಬಳಿ ಇಟ್ಟಿದ್ದ ಸೋಪಿನಿಂದ ಕೈತೊಳೆದು ಫ್ರಿಜ್ಜಿನಿಂದ ಮೂಸಂಬಿಯನ್ನು ಹೊರತೆಗೆದು ಲಿವಿಂಗ್ ರೂಮಿಗೆ ಬಂದಳು. ಮೂಸಂಬಿಯ ತಟ್ಟೆಯನ್ನು ಮೇಜಿನ ಮೇಲೆ ಇಟ್ಟು ತಾನು ನೆಲದ ಮೇಲೆ ಕುಳಿತುಕೊಂಡು ಮೂಸಂಬಿಗಳ ಸಿಪ್ಪೆ ತೆಗೆಯಲು ಶುರು ಮಾಡಿದಳು. ಗಾಯತ್ರಿಯವರು ಸೋಫಾದ ಮೇಲೆ ಕುಳಿತು ಮಧುವನ್ನು ನೋಡುತ್ತಿದ್ದರು. ಮೂಸಂಬಿಗಳನ್ನು ಬಿಡಿಸುತ್ತಾ ಮಧುಮಿತಾ, ಅಂದಹಾಗೆ ಅಜ್ಜಿ, ನೀವು ಈ ರೀತಿ ಮಾಡುತ್ತಿರುವುದು ನನಗೆ ಸ್ವಲ್ಪ ಕೂಡ ಇಷ್ಟ ಆಗಿಲ್ಲ. ನಾನು ಬರುವುದು ಸ್ವಲ್ಪ ತಡವಾದರೆ ನೀವು ತಿಂಡಿ ಮಾಡಬೇಕಾಗಿತ್ತು. ನೀವು ಔಷಧಗಳನ್ನು ತೆಗೆದುಕೊಳ್ಳಬೇಕು ಮತ್ತು ನಿಮ್ಮನ್ನು ನೋಡಿಕೊಳ್ಳುವುದು ನನ್ನ ಕೆಲಸ ಎಂದು ನಿಮಗೆ ತಿಳಿದಿದೆ. ನಿಮ್ಮ ಬಿ ಪಿ ಮತ್ತು ಶುಗರ್ ಸ್ವಲ್ಪ ಕೂಡ ಹೆಚ್ಚಾದರೆ ನಾನು ಕೆಲಸ ಕಳೆದುಕೊಳ್ಳುತ್ತೇನೆ. ಅಷ್ಟರಲ್ಲಾಗಲೇ ಸೀಮಾ ತನ್ನ ಕೈಯಲ್ಲಿ ತಿಂಡಿಯ ತಟ್ಟೆಯೊಂದಿಗೆ ಅಲ್ಲಿಗೆ ಬಂದಳು ಮತ್ತು ಅವಳು ಚಹಾವನ್ನು ಮಧುವಿನ ಮುಂದೆ ಇಟ್ಟು ಹೇಳಿದಳು, ಅಕ್ಕ, ಈ ಚಹಾ ನಿಮಗಾಗಿ. ಮಧುಮಿತ ಆಶ್ಚರ್ಯದಿಂದ ಸೀಮಾಳನ್ನು ನೋಡತೊಡಗಿದಳು. ಇದನ್ನು ನೋಡಿದ ಗಾಯತ್ರಿಯವರು ತಕ್ಷಣ ಹೇಳಿದರು, ಮಗಳೇ, ಅಷ್ಟು ದೂರದಿಂದ ನಡೆದುಕೊಂಡು ಬಂದಿದ್ದೀಯ, ಇದು ಶುಂಠಿ ಮತ್ತು ತುಳಸಿ ಚಹಾ, ಇದನ್ನು ಕುಡಿದರೆ ಸುಸ್ತು ಮಾಯವಾಗುತ್ತದೆ ಎಂದರು. ಆದರೆ ನಾನು ಮನೆಯಲ್ಲೇ ಚಹಾ ಕುಡಿದು ಬಂದಿದ್ದೇನೆ ಅಜ್ಜಿ. ಸೀಮಾ, ದಯವಿಟ್ಟು ಈ ಚಹಾವನ್ನು ನೀವೇ ಕುಡಿಯಿರಿ ಎಂದು ಸೀಮಾಳನ್ನು ನೋಡುತ್ತಾ ಹೇಳಿದಳು. ಗಾಯತ್ರಿಯವರು ಮುಗುಳ್ನಗುತ್ತಾ, ಮಗಳೇ, ನೀನು ನಿನ್ನ ಮನೆಯಿಂದ ಚಹಾ ಮತ್ತು ತಿಂಡಿ ಮುಗಿಸಿಕೊಂಡು ಬರುತ್ತೀಯೆಂದು ನಮಗೆ ತಿಳಿದಿದೆ. ಆದರೂ ಕೂಡ ನೀನು ನಮಗೋಸ್ಕರ ಈ ಚಹಾವನ್ನು ಕುಡಿಯಬೇಕು, ಅರ್ಥವಾಯಿತಾ ಎಂದರು. ಮಧುಮಿತ ನಗುತ್ತಾ ಹೇಳಿದಳು, ಹೌದು ಅಜ್ಜಿ, ನನಗೆ ಅರ್ಥವಾಯಿತು. ಇದನ್ನು ಹೇಳುತ್ತಾ ಮಧು ನಕ್ಕಳು. ಸೀಮಾ ಕೂಡ ನಕ್ಕು ಬಿಟ್ಟಳು. ಅಂದಹಾಗೆ ನೀನು ಆಟೋದಲ್ಲಿ ಯಾಕೆ ಬಂದಿಲ್ಲ, ಕಾಲ್ನಡಿಗೆಯಲ್ಲಿ ಏಕೆ ಬಂದಿದ್ದೀಯಾ ಎಂದು ನಮಗೆ ಹೇಳುವುದಿಲ್ಲವಾ? ಗಾಯತ್ರಿ ದೇವಿಯವರು ನ್ಯೂಸ್ ಪೇಪರನ್ನು ತೆಗೆದುಕೊಳ್ಳುವಾಗ ಕೇಳಿದರು. ಮಧು ಒಂದು ಲೋಟ ಟೀ ಎತ್ತಿಕೊಂಡು ಸೋಫಾದ ಮೇಲೆ ಕುಳಿತು ಹೇಳಿದಳು, ಅಜ್ಜಿ, ನಿಮಗೇನೂ ಗೊತ್ತಿಲ್ಲ, ಈ ಆಟೋ ಮಾಲೀಕರು ಜನರನ್ನು ಸಾಕಷ್ಟು ಸುಲಿಗೆ ಮಾಡುತ್ತಾರೆ.
ಕೇವಲ ನಾಲ್ಕು ಹೆಜ್ಜೆ ನಡೆಯುವ ದಾರಿಗೆ ನೂರು ರೂಪಾಯಿ ತೆಗೆದುಕೊಳ್ಳುತ್ತಾರೆ. ಇದನ್ನು ಕೇಳಿದ ಗಾಯತ್ರಿಯವರು ಮುಗುಳ್ನಗುತ್ತಾ ಹೇಳಿದರು, ಮುಂದೇನು ಹೇಳಬೇಡ ಮಗಳೇ, ನನಗೆ ಗೊತ್ತಾಯಿತು ನೀನು ಇಷ್ಟು ದೂರ ನಡೆದುಕೊಂಡು ಯಾಕೆ ಬಂದಿದ್ದೀಯಾ ಎಂದು. ಮಧು ಕೂಡ ಮುಗುಳ್ನಕ್ಕಳು. ಅವಳು ಬೇಗನೆ ತನ್ನ ಚಹಾವನ್ನು ಕುಡಿದು ಮುಗಿಸಿದಳು ಮತ್ತು ಗಾಯತ್ರಿಯವರಿಗೆ ಹೇಳಿದಳು, ಅಜ್ಜಿ, ನಿಮ್ಮ ತಿಂಡಿ ಕೇವಲ ಹತ್ತು ನಿಮಿಷಗಳಲ್ಲಿ ರೆಡಿಯಾಗುತ್ತದೆ, ನಾನು ಈಗ ಮಾಡಿ ತರುತ್ತೇನೆ. ಹೀಗೆ ಹೇಳುತ್ತಾ ಮಧು ಒಂದು ಕೈಯಲ್ಲಿ ಚಹಾದ ಕಪ್ಪು, ಇನ್ನೊಂದು ಕೈಯಲ್ಲಿ ತಟ್ಟೆಯನ್ನು ಎತ್ತಿಕೊಂಡು ಅಡುಗೆ ಮನೆಗೆ ಹೋದಳು. ಅವಳು ಹೋಗುವುದನ್ನು ನೋಡಿ ಗಾಯತ್ರಿ ದೇವಿಯವರು ಮುಗುಳ್ನಕ್ಕು ಹೇಳಿದರು, ಹುಚ್ಚು ಹುಡುಗಿ ಎಂದು. ಅಷ್ಟರಲ್ಲಿ ಗಾಯತ್ರಿಯವರ ಮೊಬೈಲ್ ರಿಂಗಣಿಸತೊಡಗಿತು. ಸ್ಕ್ರೀನ್ ಮೇಲೆ ರೋಹಿತ್ ಎಂದು ಬರೆದಿರುವುದನ್ನು ನೋಡಿ ಅವರು ತುಂಬ ಖುಷಿಪಟ್ಟರು. ಅವರು ಮಂದಹಾಸ ಬೀರಿ ಫೋನ್ ರಿಸೀವ್ ಮಾಡುತ್ತಾ ಹೇಳಿದರು, ರೋಹಿತ್ ಎಂದು. ಗುಡ್ ಮಾರ್ನಿಂಗ್ ಅಜ್ಜಿ, ಹೇಗಿದ್ದೀಯಾ? ರೋಹಿತ್ ಅತ್ತ ಕಡೆಯಿಂದ ಕೇಳಿದ. ಗಾಯತ್ರಿಯವರು ಮುಗುಳ್ನಗುತ್ತಾ ಮೇಜಿನ ಮೇಲೆ ಇಟ್ಟಿದ್ದ ರೋಹಿತ್ನ ಫೋಟೋವನ್ನು ನೋಡಿ ಹೇಳಿದರು, ನಿನ್ನ ಧ್ವನಿಯನ್ನು ಕೇಳಿದೆ, ಆದ್ದರಿಂದ ನಾನು ಈಗ ಸಂಪೂರ್ಣವಾಗಿ ಚೆನ್ನಾಗಿದ್ದೇನೆ. ಈಗ ನೀನು ಬಂದು ನೋಡಿದರೆ ನನಗೆ ಔಷಧಿಗಳ ಅವಶ್ಯಕತೆಯೂ ಬೇಕಾಗಿಲ್ಲ ಎಂದರು. ಕಾರು ಓಡಿಸುತ್ತಲೇ ರೋಹಿತ್ ಹೇಳಿದ, ನಾನು ಬರುವುದಿಲ್ಲ ಅಜ್ಜಿ, ಏಕೆಂದರೆ ನಾನು ಭಾರತಕ್ಕೆ ಬಂದ ತಕ್ಷಣ ನನ್ನ ಮದುವೆಯ ಬಗ್ಗೆ ಮಾತನಾಡಲು ಶುರು ಮಾಡುತ್ತೀರಿ. ನೀವು ನನ್ನ ಮುಂದೆ ಊರಲ್ಲಿರುವಂಥ ಹುಡುಗಿಯರ ಜಾತ್ರೆಯನ್ನು ಆಯೋಜಿಸುತ್ತೀರಿ. ನನಗೆ ಸದ್ಯಕ್ಕೆ ಮದುವೆಯಾಗುವ ಉದ್ದೇಶವಿಲ್ಲ ಎಂದರು. ಗಾಯತ್ರಿಯವರು ಆತನ ಫೋಟೋವನ್ನು ಮತ್ತೊಮ್ಮೆ ಮೇಜಿನ ಮೇಲೆ ಇಟ್ಟು ಹೇಳಿದರು, ಈ ಬಾರಿ ನಿನ್ನ ಮದುವೆಯ ಬಗ್ಗೆ ನಾವು ನಿನ್ನೊಂದಿಗೆ ಮಾತನಾಡುವುದಿಲ್ಲ. ಇದನ್ನು ಕೇಳಿದ ರೋಹಿತ್ ಆಶ್ಚರ್ಯಗೊಂಡು ಕಾರಿಗೆ ಬ್ರೇಕ್ ಹಾಕಿದನು. ಕೆಲವು ಕ್ಷಣ ಯೋಚಿಸಿದ ನಂತರ ಗಾಯತ್ರಿಯವರನ್ನು ಕೇಳಿದನು, ಅಜ್ಜಿ, ನೀವು ಆರಾಮವಾಗಿ ಇದ್ದೀರಲ್ವಾ? ಏನಿದು ಅಸಂಬದ್ಧವಾಗಿ ಮಾತನಾಡುತ್ತಿದ್ದೀರಿ ನೀವು? ಇದನ್ನು ಕೇಳಿ ಗಾಯತ್ರಿ ದೇವಿಯವರು ನಗತೊಡಗಿದರು. ರೋಹಿತ್ ಮತ್ತೆ ಹೇಳಿದ, ಅಜ್ಜಿ, ನೀವು ನಿಜವಾಗಿಯೂ ನನ್ನ ಮದುವೆಯ ಬಗ್ಗೆ ಮಾತನಾಡುವುದಿಲ್ಲವೇ ಎಂದು. ನಾನು ಹಾಗೆ ಮಾಡುವುದಿಲ್ಲ ಮಗನೇ, ಗಾಯತ್ರಿ ದೇವಿಯವರು ನಗುತ್ತಾ ಹೇಳಿದರು. ರೋಹಿತ್ ಕೂಡ ಮುಗುಳ್ನಕ್ಕು ಹೇಳಿದ, ಸರಿ ಅಜ್ಜಿ, ನಾನು ಬರುತ್ತಿದ್ದೇನೆ ಎಂದು. ಏನು ಎಂದು ಗಾಯತ್ರಿ ದೇವಿಯವರು ಸಂತೋಷದಿಂದ ಕಿರುಚುತ್ತಾ ಎದ್ದು ನಿಂತರು. ಅವರ ಧ್ವನಿಯನ್ನು ಕೇಳಿ ಮಧು ಮತ್ತು ಮನೆಯ ಇತರ ಕೆಲಸಗಾರರು ಅಲ್ಲಿಗೆ ಓಡಿ ಬಂದರು. ಮಧು ಗಾಯತ್ರಿಯ ಭುಜದ ಮೇಲೆ ಕೈಯಿಟ್ಟು ಕೇಳಿದಳು, ಏನಾಯಿತು ಅಜ್ಜಿ? ಗಾಯತ್ರಿಯವರು ಏನೂ ಉತ್ತರಿಸಲಿಲ್ಲ. ಆದರೆ ರೋಹಿತ್ ಫೋನ್ನ ಇನ್ನೊಂದು ಬದಿಯಲ್ಲಿ ಮಾತನಾಡುತ್ತಿದ್ದನು. ಹೌದು ಅಜ್ಜಿ, ನಾನು ಖಂಡಿತ ಬರುತ್ತಿದ್ದೇನೆ. ನಾವೆಲ್ಲರೂ ಶೀಘ್ರದಲ್ಲೇ ಭಾರತಕ್ಕೆ ಬರುತ್ತೇವೆ ಎಂದು ಹೇಳಲು ನಾನು ನಿಮಗೆ ಕರೆ ಮಾಡಿದೆ. ಇದನ್ನು ಕೇಳಿದ ಗಾಯತ್ರಿಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ ಮತ್ತು ತುಂಬ ಭಾವುಕಳಾದರು. ರೋಹಿತ್ ಗಾಯತ್ರಿಯವರನ್ನು ಕೇಳಿದನು, ಅಜ್ಜಿ, ನಿಮ್ಮ ಹಿಂದಿನಿಂದ ಬಂದ ಧ್ವನಿ ಯಾರದ್ದು? ಅದೇ ನಿಮ್ಮನ್ನು ಮುತುವರ್ಜಿಯಿಂದ ನೋಡಿಕೊಳ್ಳುವ ಅದೇ ಹುಡುಗಿ ಮಧುಮಿತದು ಅಲ್ಲವೇ? ಮತ್ತು ಅವಳ ಹೆಸರನ್ನು ಈ ದಿನಗಳಲ್ಲಿ ನೀವು ದಿನವಿಡೀ ಜಪಿಸುತ್ತೀರಿ ಅಲ್ಲವಾ ಎಂದನು. ಹೌದು ಎಂದು ಮಧುಮಿತಳನ್ನು ನೋಡುತ್ತಾ ನಗುತ್ತಾ ಹೇಳಿದರು ಗಾಯತ್ರಿ ದೇವಿಯವರು. ಮಧು ಕೂಡ ಗಾಯತ್ರಿಯವರನ್ನು ನೋಡಿ ಮುಗುಳ್ನಕ್ಕಳು.
ರೋಹಿತ್ ಹತ್ತ ಕಡೆಯಿಂದ ಹೇಳಿದ, ಅಜ್ಜಿ, ನಾನು ಫೋನ್ ಇಡುತ್ತಿದ್ದೇನೆ. ನಾನು ಭಾರತಕ್ಕೆ ಬರಲು ಪ್ಯಾಕ್ ಮಾಡಿಕೊಳ್ಳಬೇಕು. ಹುಷಾರಾಗಿರಿ, ಬಾಯ್ ಎಂದು ಫೋನ್ ಡಿಸ್ಕನೆಕ್ಟ್ ಮಾಡಿದನು. ಬಾಯ್ ಮಗನೇ ಎಂದು ಹೇಳುತ್ತಾ ಗಾಯತ್ರಿಯವರು ಕಾಲ್ ಡಿಸ್ಕನೆಕ್ಟ್ ಮಾಡಿ ರಮೇಶನಿಗೆ ಹೇಳಿದರು, ರಮೇಶ್, ಎಲ್ಲರ ರೂಮ್ ಕ್ಲೀನ್ ಮಾಡು. ನಮ್ಮ ಕುಟುಂಬ ಮರಳಿ ಬರುತ್ತಿದೆ. ನಮ್ಮ ರೋಹಿತ್ ಬರುತ್ತಾನೆ. ಇದನ್ನು ಕೇಳಿ ಆಳುಗಳೆಲ್ಲರೂ ಬಹಳ ಸಂತೋಷಪಟ್ಟರು. ಮುಂದುವರಿಯುವುದು.